ಈ ಕಾರ್ಯಕ್ರಮದ ಪ್ರಾಯೋಜಕರು hard core securities. So family ಡಾಕ್ಟರ್ಗೆ ನಿಮಗೆಲ್ಲ ಸ್ವಾಗತ. ನಮ್ಮ ಜೊತೆಗೆ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್ನ ಚೇರ್ಪರ್ಸನ್ ಆಗಿರುವಂಥ ಮಾಲಿನಿ, ಡಾಕ್ಟರ್ ಮಾಲಿನಿ ಅವರಿದ್ದಾರೆ. ಒಂದು ಕಮೆಂಟಲ್ಲಿ ಒಂದು ಪ್ರಶ್ನೆ ಬಂದಿದೆ, ಅದನ್ನು ಮೇಡಮೇ ಹೇಳಿದ್ದು. ಅದು ಏನಂದರೆ, ಈ ನಮ್ಮ ಹೆಣ್ಮಕ್ಕಳಿಗೆ ಕಾಡುವಂಥ ಸರ್ವಿಕಲ್ ಕ್ಯಾನ್ಸರ್ ಅಥವಾ ಗರ್ಭಕಂಠದ ಕ್ಯಾನ್ಸರ್ ಅಂತ ನಾವೇನಂತೀವಿ, ಅದನ್ನು ತಡೆಗಟ್ಟಕ್ಕೆ ಒಂದು ವ್ಯಾಕ್ಸಿನೇಷನ್ ಇದೆ ಅಂತ ಇದೆ ಗೊತ್ತಾಯ್ತು ನನಗೆ. ಸೊ ಅದ್ರ ಬಗ್ಗೆ ದಯವಿಟ್ಟು ಮಾಹಿತಿ ಕೊಡಮ್ಮ.
ಈಗ ಸರ್, ಕ್ಯಾನ್ಸರಲ್ಲಿ ಬೇಕಾದಷ್ಟು ಥರ ಇದೆ. ಲೀಡಿಂಗ್ ಕಾಸ್ ಆಫ್ ಡೆತ್ ಫೀಮೇಲ್ಸಲ್ಲಿ ಬ್ರೆಸ್ಟ್ ಕ್ಯಾನ್ಸರು ಬಹಳ ಕಾಮನ್ ಅದು ಬ್ರೆಸ್ಟ್ ಕ್ಯಾನ್ಸರು. ಅದೇ ರೀತಿ cervix cancer, ಯೂಟ್ರೈನ್ ಕ್ಯಾನ್ಸರು ಇದೆಲ್ಲ ಇದೆ. ಯಾವುದೇ ಕ್ಯಾನ್ಸರ್ಗೂ ಟ್ರೀಟ್ಮೆಂಟ್ ಇರುತ್ತೆ ಮತ್ತು ಫಾಲೋಅಪ್ ಇರುತ್ತೆ. ಕಂಪ್ಲೀಟಾಗಿ ನಾನು ಕ್ಯೂರ್ ಆಗಿದೆ ಅಂದ್ರೂ ಫಾಲೋಅಪ್ ಮಾಡಲೇಬೇಕು. ಏಕೆಂದರೆ ಒಂದು ಸಣ್ಣ ಸೆಲ್ಲು ಎಲ್ಲಾದರೂ ಮಿಸ್ ಆಯಿತು ಅಂದರೆ ಕ್ಯಾನ್ಸರ್ ರಿಲ್ಯಾಪ್ಸ್ ಆಗೋಂಥ ಸಾಧ್ಯತೆ ಜಾಸ್ತಿ. ಆದರೆ cervix cancer ಅಂತ ಇದೆಯಲ್ಲ, ಗರ್ಭಕಂಠದ ಕ್ಯಾನ್ಸರು, ಅದು ಬರದೇ ಇದ್ದಾಗೆ ತಡೆಯೋ ಅಂಥ ವ್ಯಾಕ್ಸಿನ್ ಇದೆ. ಈ ಎಲ್ಲ ಕ್ಯಾನ್ಸರ್ಗೆ ಹೋಲ್ಸಿದ್ರೆ ಇದೊಂದೇ ಕ್ಯಾನ್ಸರ್ಗೆ ವ್ಯಾಕ್ಸಿನೇಷನ್ ಇರೋದು. 100% ಇದು. ನಿಮಗೆ ಆ ವ್ಯಾಕ್ಸಿನ್ ತಗೊಂಡ್ರೆ cervix cancer ಬರೋಲ್ಲ. ಈಗ cervix cancer ಯಾವ ಥರ ಬರುತ್ತೆ ಅಂದರೆ HPV ಅಂತ ಅಂತೀವಿ, ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ. ಈ ಕ್ಯಾನ್ಸರ್ಗೆ ಮೂರು ಥರದ ಕಾರ್ಸಿನೋಜನ್ಗಳು ಇದೆ. ಒಂದು physical carcinogen, chemical carcinogen, biological carcinogen. Carcinogen ಅಂದರೆ ಕ್ಯಾನ್ಸರ್ ಉಂಟು ಮಾಡುವಂತಹ ಒಂದು ವಸ್ತು ಅಂತ ಅನ್ಬೋದು, ಕಾರಕಗಳು, ಕ್ಯಾನ್ಸರ್ ಕಾರಕಗಳು.
ಕ್ಯಾನ್ಸರ್ ಕಾರಕಗಳು.
ಫಿಸಿಕಲ್ ಏಜೆಂಟು ಗೊತ್ತು, ಎಕ್ಸ್ರೇ, UV race ಆ ಥರದ್ದೆಲ್ಲ. ಕೆಮಿಕಲ್ಸ್ಗಳು ನಾವು ಉಪಯೋಗಿಸುವಂಥದ್ದು, colouring agent, food additives, preservative ಇವೆಲ್ಲ. ಇದರ ಜೊತೆಗೆ ವೈರಸ್ಸಿಂದ ಕ್ಯಾನ್ಸರು ಬರುತ್ತೆ. ಅದರಲ್ಲಿ ಎರಡು ಥರದ ವೈರಸ್ ಇರುತ್ತೆ, DNA virus ಮತ್ತು RNA virus ಅಂತ. RNA virus ನಮಗೆ ಬರ್ಡ್ಸ್ಗಳಲ್ಲಿ ಕ್ಯಾನ್ಸರ್, ರಾ ಸಾರ್ಕೋಮಾ ವೈರಸ್ ಅಂತ. ಆದರೆ ಮನುಷ್ಯನಿಗೆ ಬರುವಂತಹ DNA virus human papilloma virus ಅಂತ. ಇದು ತುಂಬ common infection. Human papilloma virus infection ಇದೆಯಲ್ಲ, ಇದು ತುಂಬ ಕಾಮನ್, ಇದು ಎಲ್ಲರಲ್ಲೂ ಇರುತ್ತಿದು. ಈಗ ಅದು ಸಾಮಾನ್ಯವಾಗಿ ಎಲ್ಲಿ ಒಂದು ಅಶುಚಿತ್ವ ಇರುತ್ತೆ, ಈ ಸ್ಲಮ್ ಆಗಿರ್ಬೋದು ಅಥವಾ ಈ ವೇಶ್ಯಾವಾಟಿಕೆ ನಡೆಸೋಂಥ ಮಹಿಳೆಯರು, ಅಂದರೆ ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಏನು ಡಿಸೀಸ್ ಇರುತ್ತೆ, ಈ ವೈರಲ್ ಇನ್ಫೆಕ್ಷನ್ನು ತುಂಬ ಕಾಮನ್ನು. ಆದರೆ ಇದು ಮುಂದೊಂದು ದಿನ cervix cancer ಆಗಿ ಉಂಟಾಗುವ ಎಲ್ಲ ಸಾಧ್ಯತೆಗಳು ಇರುತ್ತೆ. ಅಂದರೆ ಇನ್ಫೆಕ್ಷನ್ ಆಗಿರೋರು ಎಲ್ಲರಿಗೂ ಬರಲ್ಲ. ನಿಮ್ಮ ಇಮ್ಯುನಿಟಿ ಯಾವಾಗ ಡೌನ್ ಆಗುತ್ತೆ ಆವಾಗ cervix cancer ಆಗುವ ಸಾಧ್ಯತೆಗಳು ತುಂಬ ಜಾಸ್ತಿ. ಹಾಗಾಗಿ ಇದು ಬರದಿದ್ದ ಹಾಗೆ ಒಂದು ವ್ಯಾಕ್ಸಿನ್ ಇದೆ. ಇದ್ರ ಬಗ್ಗೆ ಎಲ್ಲರಿಗೂ ಒಂದು ತಿಳುವಳಿಕೆ ಇದ್ದರೆ ಖಂಡಿತವಾಗ್ಲೂ ಈ ವ್ಯಾಕ್ಸಿನೇಷನ್ನು, ಈಗ ನಾವು ಮೊದಲೆಲ್ಲ ಬೇರೆ ಬೇರೆ ಥರದ ವ್ಯಾಕ್ಸಿನೇಷನ್ಗಳು ಮಾಡಿಸ್ತಾ ಇದ್ವಲ್ಲ ಮಕ್ಕಳಿಗೆ, ರುಬೆಲಾ ಇನ್ಫೆಕ್ಷನು, ಪೋಲಿಯೋ ಈ ಥರ. ಆ ಥರ ಈ ಒಂದು ವ್ಯಾಕ್ಸಿನೇಷನ್ ಆದರೆ ಅಂಥ ಮಕ್ಕಳಿಗೆ HPV infection ಆದ್ರೂ ಸಹ ಅವರಿಗೆ ಕಾಯಿಲೆ cervix cancer ಬರೋಲ್ಲ.
ಅಂದರೆ ಹೆಣ್ಮಕ್ಳಿಗೆ ಇದನ್ನ
ಹೆಣ್ಮಕ್ಳಿಗೆ. ಇದ್ರದ್ ಬಗ್ಗೆ ಯಾವ್ದ್ಯಾವ್ದು ಅಂತ ನಾನು ಹೇಳ್ತೀನಿ. HPV virus ಅಂತ ಇದೆ. ಇದರಲ್ಲಿ ಒಂದು ಮೈಲ್ಡ್ ವೈರಸ್ ಇದೆ. ಅದು ಅದರಲ್ಲಿ ವೆರೈಟೀಸ್ಗಳು. ಅದರಲ್ಲಿ 6 and 11 ಅಂತ, 6 ಅನ್ನೋದು ಒಂದು HPV 6, HPV 11. ಇವೇನು ಮಾಡುತ್ತೆ ಅಂದರೆ, ಇದು ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಆದ್ರೂ ಇದು cervix cancer ಮಾಡಲ್ಲ. ಜೆನೈಟಲ್ ವಾಟ್ಸ್ ಅಂತ ಬರುತ್ತೆ, ಜೆನೈಟಲ್ ಸುತ್ತ ಒಂಥರ ಗಂಟುಗಳು ಥರ ಇದೆಲ್ಲ ಬರುತ್ತೆ. ಇದ್ರ ಜೊತೆಗೆ ಇದು ವೆಜೈನಾ ರೀಜನ್ನಲ್ಲಿ ಕ್ಯಾನ್ಸರ್ ಒಂಥರ ವಾಟ್ಸ್ ಉಂಟು ಮಾಡೋದು, ಪೆನಿಸ್ಗೂ ಮಾಡುತ್ತೆ, ಗಂಡಸರಿಗೂ ಬರುತ್ತೆ ಇದು, ಪೆನಿಸಲ್ಲೂ ಆಗುತ್ತೆ. ಆಮೇಲೆ ಆರ್ಥೋಫೆರೆಂಜಿಯಲ್ಲು ಗಂಟ್ಲತ್ರ ಅದನ್ನು ಸಹ ಉಂಟು ಮಾಡೋಂಥದ್ದು HPV virus ಇದು. ಅದರಲ್ಲಿ 6 and 11 ಇದು ಮೈಲ್ಡ್ ಇದು. ಇದರ ಹೊರತಾಗಿ 16 ಮತ್ತು 18 ಇದೆ. HPV 16, HPV 18 most dangerous. ಇದರಿಂದ cervix cancer ಬರುತ್ತೆ. ಇದರ ಜೊತೆಗೆ ಇದರಲ್ಲಿ ಬೇರೆ ಬೇರೆ ವೆರೈಟಿ ಇದೆ. 16, 18, 31, 33, 45, 52 ಇವೆಲ್ಲ ಬೇರೆ ಬೇರೆ ಸ್ಟ್ರೈನ್ಗಳು. ಇಷ್ಟೊಂದು ಥರದ ಸ್ಟ್ರೈನ್ ಇದೆ. ನಾವು ಇದರಿಂದ ಪ್ರೊಟೆಕ್ಷನ್ನು ಪಡ್ಕೋಬೇಕು ಅಂದರೆ ವ್ಯಾಕ್ಸಿನೇಷನ್ನು ತುಂಬ ಮ್ಯಾಂಡೇಟ್ರಿ. ಅದರಲ್ಲಿ 3 ಥರದ ವ್ಯಾಕ್ಸಿನೇಷನ್ ಇದೆ. ಅದರಲ್ಲಿ ಗರ್ಡಾಸಿಲ್ ಅಂತ ಒಂದಿದೆ, ಅದು HPV 6 ಮತ್ತು 11ಗೆ ಮಾತ್ರ ಆಗೋಂಥದ್ದು. ಗರ್ಡಾಸಿಲ್ 9 ಅಂತ ಒಂದು ತುಂಬ ಬ್ಯೂಟಿಫುಲ್ ವ್ಯಾಕ್ಸಿನ್ ಬಂದಿದೆ. ಇದು ಎಲ್ಲ ಸ್ಟ್ರೈನು, ಅದು 6, 11 ಮತ್ತು 16, 18, 31, 33, 45, 52, 58 ಎಲ್ಲ ಸ್ಟ್ರೈನ್ ಇದೆಯಲ್ಲ, ಈ ಎಲ್ಲ ಸ್ಟ್ರೈನಿಗೂ ಪ್ರೊಟೆಕ್ಷನ್ ಕೊಡೋ ಅಂಥದ್ದು ಗರ್ಡಾಸಿಲ್ 9 ಅಂತ. ಇನ್ನೊಂದು ಸರ್ವೆಕ್ಸ್ ಅಂತ ಒಂದಿದೆ, ಅದು ಅಷ್ಟೊಂದು ಈ ಗರ್ಡಾಸಿಲ್ 9 ತುಂಬ ಬ್ರಾಡ್, ಎಲ್ಲ ಥರದ ವೇರಿಯೇಷನ್ನನ್ನು ಕವರ್ ಮಾಡೋ ಅಂಥದ್ದು. ಹಾಗಾಗಿ ಬ್ಯೂಟಿಫುಲ್ಲು. ಈಗ ಇಂಡಿಯಾದಲ್ಲೇ ಅದು ವ್ಯಾಕ್ಸಿನೇಷನ್ ಮೊದಲು ಹೊರಗಡೆಯಿಂದ ಅದನ್ನು ಇಂಪೋರ್ಟ್ ಮಾಡ್ಕೊತ ಇದ್ರು. ಹಾಗಾಗಿ ಏನಾಗ್ತಿತ್ತು, ಅದರದ್ದು ಬೆಲೆ ಒಂದು 1,500 2,000 ಇತ್ತು. ಈಗ ಅದು 300 to 400 ರುಪೀಸ್ಗೆ ನಮಗೆ ಸಿಕ್ಕುತ್ತೆ. ಇದನ್ನು ಯಾಕೆ ತಗೋಬೇಕು ಅಂದರೆ ಅಡಲಸೆಂಟ್ ಮಕ್ಕಳು ತಗೋಬೇಕು. 11 ವರ್ಷ 12 ವರ್ಷದ್ದು ಬ್ಯೂಟಿಫುಲ್, ಅದು ಅವ್ರಿಗೆ ಪರ್ಫೆಕ್ಟ್ ಏಜ್ ಅದು ಅವಾಗ ವ್ಯಾಕ್ಸಿನೇಷನ್ ಮಾಡಿಸೋದಕ್ಕೆ.
11 ಅಥವಾ 12 ವರ್ಷದ ಹೆಣ್ಮಕ್ಳು ತಗೋಬೇಕು ಇದನ್ನು.
ಹೆಣ್ಣು ಮಕ್ಕಳು ಗಂಡು ಮಕ್ಕಳಿಗೂ ಕೊಡ್ತಾರೆ ಇದು.
ಹೌದಾ?
ಯಾಕೆಂದರೆ ಅವರಿಗೆ ಪೆನಿಸಿಂದನೂ ಅದು HPV virus infection ಆಗ್ಬೋದು. ಹಾಗಾಗಿ ಹೆಣ್ಣು ಮಕ್ಕಳಿಗೆ ಪ್ರಿಡಾಮಿನೆಂಟ್ಲಿ ಅವರಲ್ಲಿ ಜಾಸ್ತಿ ಕಂಡು ಬರೋದ್ರಿಂದ cervix cancer ಹೆಣ್ಣು ಮಕ್ಕಳಿಗೆ 11ರಿಂದ 12 ವರ್ಷದ ಮಕ್ಕಳಿಗೆ ಆ ವೈರಸ್ಗೆ ಎಕ್ಸ್ಪೋಸ್ ಆಗಿರಬಾರ್ದು, ಅರ್ಲಿಯರ್ ಆಲ್ರೆಡಿ ಅವ್ರಿಗೆ ಆಗಿರಲೇಬಾರ್ದು. ಅಂತ ಸಂದರ್ಭದಲ್ಲಿ ಇದನ್ನ ವ್ಯಾಕ್ಸಿನೇಷನ್ ಕೊಡಬೇಕು. ಈ ಮದುವೆ ಆಗಿ ಎಲ್ಲ ಆದ ಮೇಲೆ ಇದು ವರ್ಕ್ ಆಗೋದಿಲ್ಲ. ಕಾರಣ ಅಂದರೆ ಅವರು ಸೆಕ್ಷುಯಲಿ ಆ್ಯಕ್ಟಿವ್ ಆಗಿರ್ತಾರೆ, ಆಲ್ರೆಡಿ ಎಕ್ಸ್ಪೋಸ್ ಆಗಿಬಿಟ್ಟಿರ್ತಾರೆ, ಅವ್ರು ಎಲ್ಲೋ ಒಂದು ಪಾಯಿಂಟಲ್ಲಿ ಎಕ್ಸ್ಪೋಸ್ ಆಗಿಬಿಟ್ಟಿರ್ತಾರೆ. ಹಾಗಾಗಿ ಕೆಲವೊಂದು ಸಂದರ್ಭದಲ್ಲಿ ಈವನ್ 25 ವರ್ಷದವರು 47 ವರ್ಷದವ್ರಿಗೂ ಕೊಡ್ತಾರೆ. ಬಟ್ ಅದೇನಾರ ರಿಸ್ಕ್ ಇರುತ್ತೆ ಅಲ್ಲಿ, ಅದು ಡಾಕ್ಟರ್ ಅಡ್ವೈಸ್ ಮೇಲೆ ತಗೊಳ್ಳೋಂಥದ್ದು. ಬಟ್ ಏನಂದರೆ ಅಡಲಸೆಂಟ್ ಏಜಲ್ಲಿ ಹೆಣ್ಣು ಮಕ್ಕಳಿಗೆ ಇದನ್ನ ಮ್ಯಾಂಡೇಟರಿಯಾಗಿ ಕೊಡಬೇಕು. ಕಾರಣ ನಮಗೆ ಗೊತ್ತಿಲ್ಲ, ಈಗ ಮಕ್ಕಳ ಒಂದು ಏನು ಹವ್ಯಾಸಗಳಿರ್ಬೋದು, ಅವರ ಜೀವನ ಶೈಲಿ ಗೊತ್ತಿಲ್ಲ ನಮಗೆ. I can't trust my children ಅಲ್ವಾ, ನಾವು ಎಷ್ಟು ಟ್ರಸ್ಟ್ ಮಾಡ್ಬೋದು? ಮಕ್ಕಳೆಲ್ಲ ಹೊರಗಡೆ ಹೋಗಿರ್ತಾರೆ, ಏನೋ ಒಂದು ಸೆಕ್ಷುಯಲಿ ಆಕ್ಟಿವ್ ಆಗ್ಬೋದು, ಗೊತ್ತಿಲ್ಲ, ಆದರೂ ಆಗ್ಬೋದು, ಇಲ್ಲ ಅಂದರೆ ಇಲ್ಲ. ನಾವು ಅಂದರೆ ನಾವು ಮೊದಲಂಗೆ ನಮ್ಮ ಮಕ್ಕಳು ದೇವರಂಥ ಮಕ್ಕಳು ಅನ್ನೋದು ಸ್ವಲ್ಪ ಕಷ್ಟ ಇರ್ಬೋದು.
ಇಲ್ಲದೇನೂ ಇರ್ಬೋದು, chances are there. ಹಾಗಾಗಿ ರಿಸ್ಕ್ ಯಾಕೆ ಮಾಡಬೇಕು? ವ್ಯಾಕ್ಸಿನೇಷನ್ನು ಕೊಡಿಸ್ಬೋದು. ಹಾಗಾಗಿ ವ್ಯಾಕ್ಸಿನೇಷನ್ ಕೊಡಿಸಿದಾಗ ಅಂಥದ್ದು ಬೇರೆ ವ್ಯಾಕ್ಸಿನೇಷನ್ ಥರ ಒಂದು ಸ್ವಲ್ಪ ಫೀವರ್ ಬರ್ಬೋದು, ಪೇಯ್ನ್ ಇರ್ಬೋದು, ಇಷ್ಟೇ. ಇನ್ನೇನು ಇದರಿಂದ ಸೈಡ್ ಎಫೆಕ್ಟ್ ಇಲ್ಲ. 100% ಇದರಿಂದ ಪ್ರೊಟೆಕ್ಷನ್ನು ಸಿಕ್ಕುತ್ತೆ. ಹಾಗಾಗಿ HPV ವ್ಯಾಕ್ಸಿನೇಷನ್ನ ದಯವಿಟ್ಟು ಹೆಣ್ಣು ಮಕ್ಕಳಿಗೆ ಕೊಡಿಸಿ. ಶಾಲಾ ಕಾಲೇಜುಗಳಲ್ಲಿ ಇದ್ರ ಬಗ್ಗೆ ಒಂದು ಅವೇರ್ನೆಸ್ಸು, ನಿಮ್ಮ ಲೋಕಲ್ ಡಾಕ್ಟರ್ ಯಾರಿರ್ತಾರೆ, ಗೈನಕಾಲಜಿಸ್ಟ್ ಎಲ್ಲರಿಗೂ ಗೊತ್ತಿದೆ ಇದು. ಆ ಲೋಕಲ್ ಗೈನಕಾಲಜಿಸ್ಟು, ಪ್ರೈಮರಿ ಹೆಲ್ತ್ ಕೇರಲ್ಲಿ ಕೇಳ್ಕೊಳ್ಳಿ. ನಿಮ್ಮ ಕಾಲೇಜುಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಇದೊಂದು ಪ್ರೋಗ್ರಾಮ್ ಮಾಡಿ, ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿ. ಏಕೆಂದರೆ ಹೈಜೀನು ನಾವು ಎಷ್ಟರ ಮಟ್ಟಿಗೆ ಮಕ್ಕಳು ಅದನ್ನು ಮಾಡ್ತಾರೆ ಗೊತ್ತಿಲ್ಲ ನಮಗೆ. ಎಲ್ಲೋ ಒಂದು ಕಡೆ ಇನ್ಫೆಕ್ಷನ್ ಆಗ್ಬೋದು, ಇಮ್ಯುನಿಟಿ ಡೌನ್ ಆದಾಗ ಇದೆಲ್ಲ ಕಾಣಿಸ್ಕೊಂಡ್ಬಿಡುತ್ತೆ. ಹಾಗಾಗಿ prevention is better than cure. ಆರಾಮಾಗಿ ನಾವು ಇದನ್ನು ಮಾಡಿ ಮಕ್ಕಳಲ್ಲಿ, ಮಕ್ಕಳ ನಮ್ಮ ಅದರಲ್ಲೂ ಭಾರತೀಯರಲ್ಲಿ ಹೆಂಗಸರಿಗೆ ಈ ಸರ್ವಿಕ್ಸ್ ಕ್ಯಾನ್ಸರಿಂದ ಮುಕ್ತಿಯಾಗಬೇಕು ಅಂದರೆ ಈ ಒಂದು ವ್ಯಾಕ್ಸಿನೇಷನ್ನು ಅತ್ಯಗತ್ಯ. ಈಗ ಆಗಿರೋದು ನಾವೇನು ಮಾಡೋಕ್ಕಾಗಲ್ಲ, ಇನ್ನು ಮುಂದಿನ ಪೀಳಿಗೆಗೆ ಅಟ್ಲೀಸ್ಟು ನಾವು ಅವರನ್ನ ಇದರಿಂದ ಪ್ರೊಟೆಕ್ಟ್ ಮಾಡ್ಕೋಬಹುದು.
ಇದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಕೂಡ ನೋಡಿದೆ ನಾನು. ಅಮಿತಾಬ್ ಬಚ್ಚನ್ ಇದ್ರ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಒಂದಷ್ಟು ಪ್ರಮೋಟ್ ಕೂಡ ಮಾಡಿದ್ ನೋಡಿದೆ.
ತುಂಬಾ ಬೇಕು ಸರ್ ಇದು, ಅಷ್ಟು ಸಾಲಲ್ಲ ಅನ್ಸುತ್ತೆ. ಏಕೆಂದ್ರೆ ಬಹಳಷ್ಟು ಜನ ಗೊತ್ತೇ ಇಲ್ಲ ಇದು.
ಗೊತ್ತಿಲ್ಲ, ಬಹಳ ಆಮೇಲೆ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಇದ್ರ ಬಗ್ಗೆ
ಎಲ್ಲರಿಗೂ ಗೊತ್ತಿರ್ಬೇಕಲ್ವಾ ಇದು. ಇದೆ, ಇದೆಲ್ಲ ಅಡ್ವರ್ಟೈಸ್ ಮಾಡಿದ್ದಾರೆ, ಬೇಕಾದಷ್ಟು ಮಾಡಿದ್ದಾರೆ. ಇದೇನಾಗುತ್ತೆ ಅಂದ್ರೆ ಯಾವುದೇ ಒಳ್ಳೇದು ಜನರನ್ನ ರೀಚ್ ಆಗಲ್ಲ. ಅದೇ ನೀವು ಯಾವ್ದಾದ್ರು ಒಂದು ಕೆಟ್ಟದ್ ನ್ಯೂಸ್ ಹಾಕ್ಬಿಡಿ, ಅದು ಒಂದು ಫಾರೆಸ್ಟ್ ಫೈರ್ ಹಂಗೆ ಕಾಡ್ಗಿಚ್ಚಂಗೆ ಎಲ್ಲ ಕಡೆ ಹಬ್ಬಿಡುತ್ತೆ.
Correct correct. ಈ ವಿಡಿಯೋನ ದಯವಿಟ್ಟು ಕಾಡ್ಗಿಚ್ಚು ನಂಗೆ ಹಬ್ಬಿಸಿ, ಬರೀ ಕೆಟ್ಟ ವಿಡಿಯೋಗಳನ್ನ ಹಬ್ಬಿಸ್ಬೇಡಿ.
ಖಂಡಿತ ನಮ್ಗೆ ಬೇಕಾಗಿರೋ ಅಂಥದ್ದು.
ಬೇಕಾಗಿರುವಂಥದ್ದು, ಯಾಕಂದ್ರೆ ನಮ್ಮ ಹೆಣ್ಮಕ್ಳಿಗೆ ಮಕ್ಕಳಿಗೆ ಬೇಕಾಗಿರುವಂಥದ್ದು. ಮೇಡಮ್, ಇದನ್ನ ಈಗ 12-13 ವರ್ಷದ ಹೆಣ್ಮಕ್ಳಿಗೆ ನಾವು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕು ಅಂತ.
ಈಗ ನೀವು ಯಾವುದೋ ಒಂದು ಎಂಟೈರ್, ಈಗ ನಿಮ್ದೊಂದು ಆರ್ಗನೈಸೇಷನ್ ಇದೆ, ರೋಟರಿ, ಲಯನ್ಸ್ ಇರ್ಬೋದು ಅಥವಾ ವಾಲಂಟಿಯರು, ನೀವು ಒಂದು ಹೆಲ್ತ್ ಸೆಂಟರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಇನ್ನೂ ಕಮ್ಮಿಲಿ ಅವರು ಡಿಸ್ಕೌಂಟ್ ಮಾಡಿಸ್ತಾರೆ. ಈಗ ನೀವು ಮಾಸಲ್ಲಿ ಕೊಡಿಸ್ತೀರಾ 1,000 ಜನ, 2,000 ಜನ ಹೆಣ್ಮಕ್ಳಿಗೆ ಅಂತಂದ್ರೆ ಬೇಕಾದಷ್ಟು ಸೋಷಿಯಲ್ ಸರ್ವಿಸ್ ಮಾಡ್ತಾರೆ ನೋಡಿ, ಬೇರೆ ಬೇರೆ ಪ್ರೋಗ್ರಾಮ್ನು. ಅಂಥದ್ದು ಒಬ್ಬ ಮೆಡಿಕಲ್ ಡಾಕ್ಟ್ರು ಇದು ಮಾಡಿದ್ರೆ ಮಾಸಲ್ಲಿ ಕೊಟ್ಟರೆ ನಿಮಗೆ ಕಮ್ಮಿ ಆಗುತ್ತೆ.
ಹೈಸ್ಕೂಲಲ್ಲೂ ಮಾಡ್ಬೋದಲ್ಲ?
ಎಲ್ಲ ಕಡೆ ಮಾಡ್ಬೋದು. ಮತ್ತೆ ಇದು 2 ಸಲ ಕೊಡ್ತಾರೆ, ಒಂದು 6 ಮಂತ್ಸ್ಗೆ ಒಂದು 2 ಡೋಸಲ್ಲಿ ಕೊಡ್ತಾರೆ. ಈ ಪೋಲಿಯೋ ಶಾಟ್ಸ್ಗಳು ಕೊಡ್ತಾರಲ್ಲ 2-2 ಸಲ, ಆ ಥರ ಬೂಸ್ಟರ್ ಡೋಸು ಇದೆ. 2 ಕೊಟ್ಟು ಆಮೇಲೆ ಬೂಸ್ಟರ್ ಡೋಸು ಕೊಡ್ಬೋದು. ಬ್ಯೂಟಿಫುಲ್ ಇದು, 100% ಪ್ರೊಟೆಕ್ಷನ್ ಕೊಡುತ್ತಿದ್ದು, ಬರದೇ ಇಲ್ಲ ಇದು cervix cancer.
ಸೊ ಅದು cervix cancer ಅಥವಾ cervical cancer ಬಗ್ಗೆ, ಅಂದರೆ ಗರ್ಭಕಂಠದ ಕ್ಯಾನ್ಸರ್ ಬಗ್ಗೆ ಡಾಕ್ಟರ್ ಮಾಲಿನಿ ಮೇಡಮ್ ತುಂಬ ಚೆನ್ನಾಗಿ ಹೇಳಿದರು. ದಯವಿಟ್ಟು ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರೊಂದಿಗೆ. ಸೊ ಮೇಡಮ್, ತುಂಬ thanks ನಿಮಗೆ ಈ ವಿಚಾರ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕಾಗಿ. ಇದು ಎಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ಸಿಗುತ್ತೆ?
ಎಲ್ಲ ಕಡೆ ಸಿಕ್ಕುತ್ತೆ. ಎಲ್ಲ ಅಂದರೆ ಅದ್ರ ಬಗ್ಗೆ ಗೊತ್ತಿರಬೇಕು, ಹೋಗಿ ಕೇಳಬೇಕು. ನಾವು ಗೈನಕಾಲಜಿಸ್ಟ್ ಇರ್ತಾರಲ್ಲ, ಪ್ರೈಮರಿ ಹೆಲ್ತ್ ಸೆಂಟ್ರಲ್ಲಿ ಕೇಳಿದ್ರು ಗೊತ್ತಾಗುತ್ತೆ. ಅವರು ಮಾಸಲ್ಲಿ ತರಿಸಿ ಅದನ್ನು ಬೇಕಾದರೆ ಕೊಡ್ತಾರೆ. ಈ ಪೋಲಿಯೋ ವ್ಯಾಕ್ಸಿನೇಷನ್ ಥರ ಸ್ವಲ್ಪ ಸರ್ಕಾರ ಇದ್ರ ಕಡೆ ಗಮನ ಕೊಟ್ಟರೆ ಒಳ್ಳೆಯದು ಅನ್ಸುತ್ತೆ. ಈ ಪೋಲಿಯೋದು ನೋಡಿ, ನಿಮಗೆ ಬಸ್ ಸ್ಟ್ಯಾಂಡಲ್ಲಿ ಹಾಕ್ತಾರೆ, ರೈಲ್ವೆ ಸ್ಟೇಷನಲ್ಲಿ ಹಾಕ್ತಾರೆ, ಎಲ್ಲ ಕಡೆ. ಅದೇ ಥರ ಅಂದರೆ ಜನಕ್ಕೆ ಈ cervix cancer ಈ ಪ್ರಮಾಣ ಸ್ವಲ್ಪ ಕಮ್ಮಿ ಇದೆ ಅಲ್ಲ, ಮತ್ತು ಪೋಲಿಯೋ ಇರಾಡಿಕೇಶನ್ ಪ್ರೋಗ್ರಾಮ್ ಅಂತ ಬಂದ್ಬಿಡ್ತದು.
ಎರಾಡಿಕೇಟ್ ಮಾಡಲೇಬೇಕು ನೀವು ಅಂತೇಳಿ ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಎಲ್ಲ ಬಂದಿರೋದ್ರಿಂದ ಅದನ್ನ ಒಂದು ಯುದ್ಧ ಉಪಾಧಿಯಲ್ಲಿ ಮಾಡ್ತಾರೆ ಅಂತಾರಲ್ಲ, ಹಂಗೆ ಮಾಡಿದ್ರು.
ಹ್ಞೂ
ಇದು ಆ ಥರ ಇನ್ನೂ ಏನೂ ಬಂದಿಲ್ಲ. ನೀವು ಆ ಥರ ಮಾಡಿ ಅಂತ ಒಂದು ಸ್ಟ್ರಾಂಗ್ ಇನ್ಸ್ಟ್ರಕ್ಷನ್ ಬಂದಾಗ ಎಲ್ಲ ಜನ ಆಕ್ಟಿವೇಟ್ ಆಗ್ತಾರೆ.
Yes madam, thank you. P53 ಮತ್ತು ಮೆಲಟನಿನ್ ಈ ಒಂದು ವಿಚಾರಗಳ ಬಗ್ಗೆ ನಮ್ಮ ಆಡಿಯನ್ಸ್ ಪ್ರಶ್ನೆ ಕೇಳಿದ್ದಾರೆ. ಅದ್ರ ಬಗ್ಗೆ ಮುಂದಿನ ಸಂಚಿಕೆಗಳಲ್ಲಿ ದಯವಿಟ್ಟು ನಾವು ಖಂಡಿತ ಮಾಡ್ತೀವಿ. ದಯವಿಟ್ಟು ನೀವು ಅದನ್ನು ವೆಯ್ಟ್ ಮಾಡಿ. ಮೇಡಮ್ ಅದ್ರ ಬಗ್ಗೆ ಖಂಡಿತ ಮಾತಾಡ್ತಾರೆ. Thank you. ಈ ಕಾರ್ಯಕ್ರಮದ ಪ್ರಾಯೋಜಕರು ಹಾರ್ಡ್ ಕೋರ್ ಸೆಕ್ಯೂರಿಟೀಸ್.